ಇವತ್ತಿನ ಊಟ ನೋಡ್ರಿ, ರೊಟ್ಟಿ, ಹೀರಿಕಾಯಿ ಹಿಂಡಿ, ಬದ್ನಿಕಾಯಿ, ಹೆಸರು ಕಾಳು ಗ್ರೇವಿ, ಅದು ಪಲ್ಯ ಟೈಪ್ ಆಗೈತಿ. ಆನಂತರ ಇಷ್ಟು ಕೊತ್ತಂಬರಿ, ಆಮೇಲೆ ಶೇಂಗಾ ಕಾಳು ಒಂದೆರಡು, ಲಿಂಬೆ ಹುಳಿ. ಯಾಕಂತಂದ್ರೆ ಲಿಂಬೆ ಹಣ್ಣು ಭಾಳ ಇಷ್ಟ ಆಕಾವ ಅದಕ್ಕೆ. ಮೊದಲಿಂದ ಜಾಸ್ತಿ ನಮ್ಮ ಹಿತ್ತಲಾಗ ಅಂತ ತಿನ್ನಕ್ಕೆ ರೂಢಿ ಆಗಿಬಿಟ್ಟೈತಿ. ನಾವು ತಿನ್ನೋದು ನೋಡಿ ಯಜಮಾನ್ರು ಬೈತಿರ್ತಾರೆ. ಪಾಲಕ್ ಪಲಾವ್ ಮಾಡೇನು, ಮಸ್ತ್ ಬಂದೈತಿ, ಸೂಪರ್ ಆಗೈತ್ರಿ ಅದು ನೋಡಿರಿ. ಆರ ಎಣ್ಣೆ ಮಾತ್ರ ಕಡಿಮೆ ಆಕತ್ತೆ, ನಮ್ದು ಎಣ್ಣೆ ಇರಂಗಿಲ್ಲ. ಬಜ್ಜಿ ನೋಡಿ, ನಿಮ್ಗೆ ಸರ್ಪ್ರೈಸ್ ಬರಲ್ಲ ನೋಡ್ರಿ, ಎಲ್ಲ ಅಷ್ಟು ಕ್ಲೀನ್ ಐತೆ ನೋಡಿ.
ಭಾರಿ ಕ್ಲೀನ್ ಇಟ್ಕೊಂಡಿವು ಮರೆ. ಬಾಂಡೆ ತಿಕ್ಕೇನೆ ಅಲ್ಲ.
ಅವ್ವಾ ರೀ, ಎಲ್ಲ ನೋಡ್ರಿ ಬೆಳಿಗ್ಗೆ ಮಾಡಿದ್ವಿ ಎಲ್ಲ ಅದ.
ಏನ್ ಮಾಡಿದ್ದೀಗ? ಬರೀ ನಾಷ್ಟ ಮಾಡಿದ್ದಕ್ಕೆ ಇಷ್ಟ.
ಪಲಾವ್ ಮಾಡೀನ್ರಿ ಅನ್ನ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ ಹೆಂಗಿರ್ತೈತೆ ನೋಡ್ಕೊಂಬರ್ರಿ. ಒಂದು ದಿನ ನಾವು ಏನಾರ ವೆರೈಟಿ ನಾಷ್ಟ, ಅದೇ ರೀತಿ ರೊಟ್ಟಿ ಎಲ್ಲ ಮಾಡ್ಬೇಕಂದ್ರೆ ಅವತ್ತಿನ ಕೆಲಸ ಹೆಂಗಿರ್ತೈತೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ ರೀ. ಅದೇ ರೀತಿ ಏನಂದ್ರೆ ಬೆಳಗಿನ ನಾಷ್ಟಕ್ಕೆ ಇಲ್ಲೇ ಒಂದು ಇಬ್ಬರದ ತಾಟ್ ಕೊಡ್ದಿತ್ತು. ಹಾಗಾಗಿ ಆಂಟಿಗಳು ತಾಟ್ ಪ್ರಸಾದ ಹಾಕಿಕೊಟ್ಟ ತಾಟಿತ್ತು. ಅದಕ್ಕಾಗಿ ಅವ್ರಿಗೆ ಕೊಡೋ ಸಂಬಂಧ ಪಲಾವ್ ಮಾಡೀನಿ. ಅದು ಪಾಲಕ್ ಪಲಾವ್ ಮಾಡಿದ್ನಿ. ಆ ರೆಸಿಪಿನ ಮುಂದಿನ ಸಲ ಮತ್ತೆ ಶೇರ್ ಮಾಡ್ಕೋತಾನು. ಅದೇ ರೀತಿ ಲೈಟಿಗೆ ಒಂದೆರಡು ಬಜ್ಜಿ ಕೂಡ ಮಾಡೀನಿ. ಯಾಕಾರ ಮಾಡೇನಪ್ಪ ಅನ್ನೋ ಫೀಲ್ ಆತು. ಯಾಕಂದ್ರೆ ಮೊದಲು ನೆಗಡಿ ಹೋಗಿತ್ತು ರೀ, ಮತ್ತು ನೆಗಡಿ ಬಂತು. ಹಂಗಂದ್ರೆ ಈ ಥರ ಅಡುಗೆ ಮನೆ ಫಸ್ಟ್ ಹೆಂಗಿತ್ತು, ಆ ನಂತರ ಹೆಂಗಿರ್ತದೆ ಅನ್ನೋ ಕೂಡ ನಿಮ್ಗೆ ತೋರಿಸ್ತೇನೆ ನೋಡಿರಿ. ವ್ಲಾಗ್ ಕಂಟಿನ್ಯೂ ಆಗಿ ನೋಡಿರಿ. ನಾನು ಮೊದಲು ರೀ ಆದಷ್ಟು ಕೊಂಡ ಹೂ ತೊಗೊಂಬರ್ತಿದ್ನಿ, ಒಟ್ಟು ಹೂ ಹಾಕ್ತಿರ್ಕಿಲ್ಲ. ಈಗ ಏಕ ನೀರು ಹಾಕ್ತೀವಿ. ಆನಂತರ ಸ್ವಲ್ಪ ಚಹಾ ಪುಡಿದು ಉಳ್ದಿರ್ತೈತಲ್ಲ, ಚಾದು ಮಾಡಿದಂಥ ಆ ಚಹಾ ಪುಡಿ, ಆನಂತರ ಕಾಳುಗಳು ತೊಳ್ದದ್ದು ನೀರು ಇರ್ತಲ್ಲ, ಅವ್ನ ಹಾಕೋದ್ರಿಂದ ಗಿಡಗಳು ಚೆಂದಾಗಿ ಬೆಳಿತಾವಂತ. ಆದಷ್ಟು ನೀವು ಕೂಡ ಏನು ಮಾಡಿರಿ, ಗಿಡಗಳಿಗೆ ಸರಿಯಾಗಿ ನೀರು ಹಾಕಿರಿ. ಅವು ಒಂದಲ್ಲ ದಿನಕ್ಕೆ ಒಂದು 7-8 ಹೂವಾರ ಹಾಕ್ತಾವೆ. ಮೊದಲು ಒಟ್ಟು ಹೂ ಹಾಕ್ತಿರ್ಕಿಲ್ಲ, ಕೊಂಡ ತರ್ತೀನಿ ರೀ ನಾ, ಹಂಗಾಗಿತ್ತು. ಈಗ ಅಂತ್ರ ಆಗತ್ತಾವ ನೋಡಿರಿ. ನಿಮಗೆ ಲಾಸ್ಟಿಗೆ ತೋರಿಸ್ತೇನೆ ರೀ ಎಷ್ಟು ಬಾಂಡೆ ಇತ್ತು, ಹೆಂಗೆ ಅರ್ವಿತ್ತು ಮನೆ ಅಂತೇಳಿ. ಯಾಕಂತಂದ್ರೆ ಬೆಳಗ್ಗೆ ನಾಷ್ಟ ಮಾಡಿದ ಕೂಡಲೇ ಹಂಗೆ ಚಾದು ಅವು ಇವು ಅಂತೆಲ್ಲ ಕುಡಿಸಿ ಒಂದು ಜಲ್ಲಿ ಬಾಂಡೆ ಆದವು ರೀ. ಅವನ್ನಷ್ಟು ತಿಕ್ಕಿ ಕ್ಲೀನ್ ಮಾಡಿ ಮನೆ ಒರೆಸಿ ಅನ್ಗುಡ್ದ ಎಷ್ಟಂದ್ರೆ ಅರ್ಬಿ ಎಲ್ಲ ವಾಶ್ ಮಾಡಿ 12 ಗಂಟೆ ಮುಂದಾತು. ಇನ್ನು ರೊಟ್ಟಿ ಮಾಡಬೇಕು. ಈ ಮನೆ ಸ್ವಚ್ಛ ಇರೋದು ಎಷ್ಟು ಗಂಟೆ ಮಟ್ಟ ಅಂದ್ರೆ 2:30 ಮಟ್ಟ ಅಷ್ಟೇ ರೀ. ಯಾಕಂದ್ರೆ ನಮ್ಮ ಮೇಡಮ್ ಅವ್ರು ಬಂದ ಮತ್ತೆ ಹರ್ವಾಕ ಚಾಲೂ ಆಗಿರ್ತಕತಿ. ಅವಾಗ ನೋಡಂದ್ರೆ ಮನೆ ಪರಿಸ್ಥಿತಿ.
ಫ್ರೆಂಡ್ಸ, ಈಗ ಬದ್ನಿಕಾಯಿ ಪಲ್ಯ, ಹೆಸ್ರು ಕಾಳು ಸಾಂಬಾರು ಐತ್ರಿ. ಈಗ ಒಂದು ಸ್ವಲ್ಪ ಅನ್ನ ಮಾಡಿ ರೊಟ್ಟಿ ಮಾಡ್ಬೇಕ್ರಿ. ನಮ್ಮ ನೋಡ್ರಿ, ಹೆಣ್ಮಕ್ಳಿಗೆ ಆದಷ್ಟು ಮನೆ ಹೆಂಗೆ ಕ್ಲೀನ್ ಇರ್ತೈತಲ್ಲ ಹಂಗೇನಾಗತಿ ಒಂದು ಸ್ವಲ್ಪ ಸಿಸ್ಟಮೆಟಿಕ್ ಅನ್ನೋದು ಬೆಳಿತೈತಿ. ಆದಷ್ಟು ಎಲ್ಲರೂ ಏನು ರೀ ಕೆಲಸ ಮಾಡ್ಕೊತ ಇರ್ಬೇಕು ನೋಡ್ರಿ ಮೇನ. ಕೆಲಸ ನಾವು ಬಿಟ್ಟು ಅಂತಂದ್ರೆ ಅದು ಮತ್ತಷ್ಟು ದಡ್ಡ ಆಗಿಬಿಡ್ತೈತಿ. ಕುಂತಲ್ಲೇ ಕುಂದ್ರೋದು ಹಿಂಗೆ. ಈಗ ಬೆಳಗಿಂದ ನಂದು 2 ಗಂಟೆ ಮಟ್ಟ ಕಂಟಿನ್ಯೂ ಕೆಲಸ ಆಗ್ತೈತಿ. ಅಥವಾ ಸ್ವಲ್ಪ ರೆಸ್ಟ್ ಮಾಡ್ತಿದ್ರು ಮತ್ತೆ ಕಂಟಿನ್ಯೂ ಮತ್ತೆ ಚಾಲು ಸ್ವಲ್ಪ ವಾಕಿಂಗ, ಸಾಯಂಕಾಲ ಕಸ ಹೊಡಿ, ದೀಪ ಹಚ್ಚ, ಕರ್ಕೊಂಡು ಅಡ್ಡಾಡಿದ ಆಗಿಬಿಡ್ತೈತಿ. ಈಗ ನೋಡ್ರಿ, ಈಗ ರೊಟ್ಟಿ ಮಾಡ್ತಾನು. ರೊಟ್ಟಿ ಮಾಡಿ ಮತ್ತೆ ಮೆರೆಸ್ಬೇಕ್ರಿ ಇದನ್ನು. ಬೆಳಗ್ಗೆ ಎದ್ಗೂ ಉಪ್ಪಿಟ್ಟು ನಾಷ್ಟ ಇರ್ತೈತಿ. ಮತ್ತು ಈಗ ರೊಟ್ಟಿ ನೋಡ್ರಿ ಮಧ್ಯಾಹ್ನ ಊಟಕ್ಕೆ. ಆದಷ್ಟು ನೈಟ್ ಊಟ ಸ್ವಲ್ಪ ಕಡಿಮೆ ಇರ್ತೈತೆ ರೀ ನಮ್ದು.
ಫ್ರೆಂಡ್ಸ, ಮೊನ್ನೆ ಶ್ರೀದೇವಿ ಅನ್ನೋರು ಕಾಮೆಂಟ್ ಮಾಡಿದ್ರಿ, ಬದ್ನಿಕಾಯಿ ಪಲ್ಯ ಅಂತ ತೋರಿಸ್ರಿ ಅಂತೇಳಿ. ನಾವು ಬದ್ನಿಕಾಯಿ ಪಲ್ಯಕ್ಕೆ ಏನಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ರೀ, ಇಲ್ಲಿ ನಾವು ಗುರೆಳ್ಳು ಪುಡಿ ಹಾಕ್ತೀವಿ. ಈ ಗುರೆಳ್ಳು ಪುಡಿಯನ್ನು ಹೆಂಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಾನೆ ರೀ ಮುಂದಿನ ಲಾಗ್ನ್ಯಾಗ. ಬದ್ನಿಕಾಯಿ ಪಲ್ಯನ ಮಾಡೋದು ತೋರಿಸ್ತಾನು. ಈಗ ನೋಡಿರಿ, ರೊಟ್ಟಿ ಮಾಡಿದ ಹಂಚಿತ್ತು ಅಂದ್ರೆ ತಿಮಿ ಇತ್ತು, ಅದ್ರ ಮ್ಯಾಗ ಅಂತಂದ್ರೆ ತಿಮಿ ಬಿಸಿ ಇತ್ತು, ಅವನ್ನ ಸ್ವಚ್ಛ ಮಾಡ್ಕೊಂಡ ಈಗ ನಾವು ಹುರ್ಕೋಬೇಕಾಕತಿ. ಇಲ್ಲಿ ನೋಡ್ರಿ, ಒಬ್ಬರು ಹಾಲು ಕಸತನು. ಮಧ್ಯಾಹ್ನ ಊಟ ಟೈಮ್ ರೀ ಇದು. ಹರ್ಯಾಗೆಲ್ಲ ಅಡುಗೆ ಆದ ನಂತರ ಅಂದ್ರೆ ನಾಷ್ಟ ಆದ ನಂತರ ಎಲ್ಲ ಕ್ಲೀನಿಂಗ್ ಇರ್ತೈತಲ್ಲ. ಈಗ ಮಧ್ಯಾಹ್ನ ಮತ್ತೊಮ್ಮೆ ಅಡುಗೆ ಮಾಡಿ ರೊಟ್ಟಿ ನಾವು ರಾತ್ರಿ ಅಡುಗೆ ಕಡಿಮೆ ರೀ ನಮ್ದು, ಆದ್ರೆ ಮಧ್ಯಾಹ್ನ ಬೆಳಗ್ಗೆ ಅಡುಗೆ ಜಾಸ್ತಿ. ಇಲ್ಲಿ ಯಜಮಾನ್ರ ಹೊಲದಿಂದ ಕೊತ್ತಂಬರಿ ಏನು ತಂದಿದ್ರು, ಅದಕ್ಕೆ ಇವನ್ನ ಚಂದಮ್ಗೆ ನಾನು ಇಲ್ಲೇ ಹುರ್ಕೋತನ್ರಿ. ಅವು ಚಟಪ ಅನ್ನಬೇಕು ಅಂದ್ರೆ ಸ್ಮೆಲ್ ಬರ್ಬೇಕು ರೀ, ವಾಸನೆ ಫುಲ್ ಹೊತ್ತು ಹಂಗೆ ಹುರ್ಕೋಬೇಡ್ರಿ. ಅಂದ್ರೆ ಈ ಶೇಂಗಾ ಕಾಳದು ಫುಲ್ ಹೊತ್ತಿರ ಕಲರ್ ಚೇಂಜ್ ಆಕಾವ್ರಿ. ಇವ್ರ ಕಲರ್ ಹೆಂಗೆ ಆಕತ್ತಂದ್ರೆ ಅವು ಮೊದಲ ಕಪ್ಪ ಇರ್ತಾವೆ, ಅದು ಸ್ಮೆಲ್ ಮ್ಯಾಗ ನೀವು ವಾಸನೆ ಮ್ಯಾಗ ಇವು ಆಗತ್ತಾವ ಇಲ್ಲೋ ಅಂತ ನೋಡ್ಕೊರಿ. ಚಟಪಟ ಅಂತ ಸಿಡಿತಾವೆ. ಆದಷ್ಟು ಒಂದು ಸ್ವಲ್ಪ ಲಗೋಟನ್ನ ತಿರುವಾಡ್ಬೇಕಾಕತಿ. ಆನಂತರ ಅವನ್ನ ಎಕ್ಸ್ಚೇಂಜ್ ಮಾಡಿ ಒಂದು ಪಾತ್ರೆಗೆ ಹಾಕಿಟ್ಟು ಅದು ತಿವಿ ಮ್ಯಾಗ ನಾನಿಲ್ಲೇ ಶೇಂಗಾ ಹಾಕತ್ತೇನೆ ರೀ, ಮತ್ತು ಕೊಬ್ಬರಿ ಹಾಕತ್ತೇನೆ. ಶೇಂಗಾ ಮತ್ತು ಕೊಬ್ಬರಿ ಕ್ವಾಂಟಿಟಿ ನೋಡ್ಕೊಂಡು ಹಾಕಿರಿ, ಯಾಕಂತಂದ್ರೆ ಜಾಸ್ತಿ ಶೇಂಗಾಕ್ಕಿಂತ ನಾನು ಗುರೆಳ್ಳು ಜಾಸ್ತಿ ಹಾಕೀನು, ಅದಕ್ಕಾಗಿ ಕೊಬ್ಬರಿ ಕಡಿಮೆ ಇತ್ತು ರೀ, ಅದು ಒಂದು ಸ್ವಲ್ಪ ಇತ್ತು. ಇಲ್ಲೆಲ್ಲ ಇಟ್ಟಿದ್ನಿ. ನಾವು ಮೊನ್ನೆ ಬೆಲ್ಲ ಕೊಬ್ಬರಿ ತಿಂದ್ಬಿಟ್ಟಿವಿ. ಅದು ನಾ ದೊಡ್ಡ ಬಟ್ಲ ಐತೆ ಅಂತ ತಿಳ್ಕೊಂಡನು, ಇಲ್ಲೇ ಇಲ್ಲ ಕೊಬ್ಬರಿ ಆಗಿಬಿಟ್ಟತಿ. ಅದಕ್ಕೆ ಮತ್ತೆ ಯಾರು ತಂದು ಹಾಕಿರತ್ತಂತೆ ಇದ್ದಷ್ಟು ಕೊಬ್ಬರಿನ ಹಾಕಿ ಈಗ ಹುರ್ಕೊತೀನಿ. ಇದನ್ನು ನಾವು ಹೀರಿಕಾಯಿ, ದೊಣ್ಣೆಗಾಯಿ, ಆನಂತರ ಹಾಗಲಕಾಯಿ ಎಲ್ಲ ಎಲ್ಲ ಅಂದ್ರೆ ತೊಂಡೆಕಾಯಿ ಎಲ್ಲ ಪಲ್ಯ ಮಾಡ್ತಾವಲ್ಲ ರೀ, ಅದಕ್ಕೆ ನಾವು ಈ ಗುರೆಳ್ಳು ಪುಡಿನ ಹಾಕಿರ್ತೇವೆ ರೀ. ರೊಟ್ಟಿ ಲಾಸ್ಟ್ನೇ ರೊಟ್ಟಿ ಸಾಂದ್ ಮಾಡಬಾರ್ದು ಅಂತೇಳಿ ಈ ಚೋಟ್ಯಾ ರೊಟ್ಟಿಯನ್ನು ಫಸ್ಟ್ ಮಾಡಿ ದೊಡ್ಡ ರೊಟ್ಟಿನ ಲಾಸ್ಟ್ ಮಾಡೀನಿ. ನಾವು ರೊಟ್ಟಿ ರೀ ಹುಡುಗರಿಗೆ ಈ ಥರ ಮೆದು ಮಾಡಿಕೊಟ್ರೆ ಫುಲ್ಲು ನೀವು ಏನಂದ್ರೆ ಬಿರ್ಸ್ ಲಟ್ಟಿಸಿದ್ ಮಾಡಿರಿ, ಬಿರ್ಸಕ್ಕೆ ಹುಡುಗರು ತಿನ್ನಕ್ಕೆ ಬರೋದಿಲ್ಲ ರೀ, ಜಿಗಟಕ್ಕವು. ಹಿಂಗೆ ಮೆದು ಆಗ್ಬೇಕು ನೋಡಿರಿ ರೊಟ್ಟಿ, ಹಂಗೆ ಮಾಡಿರಿ. ಈಗ ರೊಟ್ಟಿ ಮಾಡ್ಕೊತನ ನಾ ಏನು ಹುರಿಯಾತಿದ್ನಿ ಅಂದ್ರೆ ರೊಟ್ಟಿ ಎಲ್ಲ ಆಗಿತ್ತು ರೀ. ಇವನ್ನೆಲ್ಲ ಹುರಿದಿಟ್ಟು ಊಟ ಮಾಡ್ರಿ ಆತಂತ ಅನ್ನತೀನಿ. ಯಜಮಾನ್ರು ಬರುವಾಗ ಕೊತ್ತಂಬರಿ ತಂದಿರು ಬೆಳಗ್ಗೆ, ಅದನ್ನು ನಾನೀಗ ಈಗ ತೊಳೆದಿಡಾತನು. ಮತ್ತು ರೊಟ್ಟಿ ಒಳಗೆ ಕೊತ್ತಂಬರಿ ತಿನ್ನೋದ್ರಿಂದ ಅಂದ್ರೆ ನಾವು ಊಟದೊಳಗೆ ತಿನ್ಬೇಕು, ರೊಟ್ಟಿ ಒಳಗೆ ಅಷ್ಟೇ ಅಲ್ಲ, ಎಲ್ಲ ಊಟದೊಳಗೆ ತಿನ್ನೋದ್ರಿಂದ ಇಲ್ಲ ಅಂತಾರಪ್ಪ ಹಳ್ಳಿ ಒಳಗೆ ರೀ, ಏನಂತಂದ್ರೆ ಹಳ್ಳುಗಳು ಕರಗ್ತಾವೆ ಅಂತ ಹೇಳ್ತಾರೆ. ಅದು ಎಷ್ಟು ಸರಿ ಐತೆ ಎಷ್ಟು ಸುಳ್ಳು ಐತೆ ಗೊತ್ತಿಲ್ಲ, ಆದ್ರೆ ಹಿಂಗಂತ ಇದ್ರಿಗೆ ಅಂಟಿದು ಅಂತಿರ್ತಾರೆ. ಅವ್ರ ಅಂಕಲ್ ಕಂಟಿನ್ಯೂ ರೊಟ್ಟಿ ಒಳಗೆ ಹಿಂಗೆ ರೊಟ್ಟಿ ಊಟ ಮಾಡ್ತಿರ್ತಾರಲ್ಲ, ಅವಾಗ ಹಿಂಗೆ ನಾವು ಸೌತೆಕಾಯಿ ಗಜ್ಜರಿ ಕಡ್ಕೊಂಡು ತಿಂದಂಗೆ ಏಕ ತಿಂತಾರಂತ. ಅದಕ್ಕೆ ನಾನು ಫಸ್ಟ್ ಟೈಮ್ ತಿಂದು ನೋಡ್ಬೇಕಂತೇಳಿ ಇವತ್ತಿನ ಊಟಕ್ಕೆ ಹಚ್ಕೊತೀನಿ. ಈಗ ಫಸ್ಟ್ನೇಕೇನಂದ್ರೆ ನಾನು ಲಗುಟು ಜಾರ ಹಾಕಿಟ್ರೆ ನಮ್ಮ ಮೇಡಮ್ ಬಂದು ಹರುತಾ ಅಂತೇಳಿ ಆಕಿ ಸ್ಕೂಲಿಗೆ ಅಂತ ಈಗೆಲ್ಲಾನು ನಾನು ಈಗ ಬಂದಾಡ್ರಿ ಸ್ಕೂಲಿಂದ, ಆದ್ರೆ ವಯಸ್ಸು ಕೊಡುವ ಬಂದಾಡ್ರಿ. ನೋಡ್ರಿ, ಹಿಂಗೆ ಕಟಪಟ ಚಲೋ ಆಗಿಬಿಡ್ತೈತಿ. ಅದಕ್ಕೆ ನಾನೀಗ ಮಿಕ್ಸಿ ಮಾಡಿ ಇಟ್ಟು ನೋಡಿರಿ. ಈಗ ಊಟ ಹಚ್ಕೊತಾನೆ ನೋಡಿರಿ.
ಊಟ ನೋಡಿರಿ, ರೊಟ್ಟಿ, ಹೀರಿಕಾಯಿ ಹಿಂಡಿ, ಬದ್ನಿಕಾಯಿ, ಹೆಸರು ಕಾಳು ಗ್ರೇವಿ, ಅದು ಪಲ್ಯ ಟೈಪ್ ಆಗೈತಿ. ಆನಂತರ ಇಷ್ಟು ಕೊತ್ತಂಬರಿ, ಆಮೇಲೆ ಶೇಂಗಾ ಕಾಳು ಒಂದೆರಡು, ಲಿಂಬೆ ಹುಳಿ. ಯಾಕಂತಂದ್ರೆ ಲಿಂಬೆ ಹಣ್ಣು ಭಾಳ ಇಷ್ಟ ಆಕಾವ ಅದಕ್ಕೆ. ಮೊದಲಿಂದ ಜಾಸ್ತಿ ನಮ್ಮ ಹಿತ್ತಲಾಗ ಅಂತ ತಿನ್ನಕ್ಕೆ ರೂಢಿ ಆಗಿಬಿಟ್ಟೈತಿ. ನಾವು ತಿನ್ನೋದು ನೋಡಿ ಯಜಮಾನ್ರು ಬೈತಿರ್ತಾರೆ, ಎಷ್ಟು ತಿಂತೀನಿ ಅಂತೇಳಿ ಲಿಂಬೆ ಹಣ್ಣು. ಆರ ತರಿಸ್ಕೊಂಡು ತಿಂದ ಬಿಟ್ಟಿರ್ತಾನೆ.
ಫ್ರೆಂಡ್ಸ್, ಆದಷ್ಟು ಎಲ್ಲರೂ ಏನು ಮಾಡಿರಿ, ರೊಟ್ಟಿ ಊಟ ಮಾಡಿರಿ. ರೊಟ್ಟಿ ಈ ಚಪಾತಿಗಿಂತ ರೊಟ್ಟಿ ತಿನ್ನೋದು ಬೆಟರ್. ಯಾಕಂತಂದ್ರೆ ರೊಟ್ಟಿ ಲಗೂಟ ಡೈಜೆಷನ್ ಆಕತ್ರಿ, ಕರಗ್ತೈತಿ, ಲಗೂಟ ಪಚನ ಆಗ್ತೈತಿ. ಆದ್ರೆ ಏನಂದ್ರೆ ಚಪಾತಿದು ಲಗೂಟ ಕರಗುದಿಲ್ಲ ಅಂತ ಅಂತಾರೆ. ಮತ್ತು ಹೀಟ್ ರೀ ಅದು. ಇಲ್ಲಿ ನೋಡಿರಿ, ಬೆಳಗ್ಗೆ ಮಾರನೇ ದಿನ ಬೆಳಗ್ಗೆ ಏನಂತಂದ್ರೆ ತಾಟ್ ಕೊಡೋದೈತ್ರಿ. ಅದಕ್ಕಾಗಿ ನಾ ಇಲ್ಲೇ ಲಾಗ್ನ ಕಂಟಿನ್ಯೂ ಮಾಡತ್ತೇನು. ಏನಂದ್ರೆ ಪಾಲಕ್ ಪಲಾವ್ ಮಾಡೇನು, ಆನಂತರ ಒಂದೆರಡು ಬಜ್ಜಿ ಮಾಡೇನು ನೋಡಿರಿ. ಈ ಬಜ್ಜಿ ಪಾಲಕ್ ಪಲಾವ್ ಮಾಡಿದ ನಂತರ ನಮ್ಮ ಮನೆ ಆಕಾರ ಹೆಂಗಿತ್ತು ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾನು. ಮತ್ತು ಎಣ್ಣೆ ಕಡಿಮೆ ಹಾಕಿ ಒಂದು 2-3 ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಇಲ್ಲೇ ಪನ್ನೀರ್ ಕೂಡ ಹಾಕೇನು. ಅದನ್ನು ನಾವು ಸ್ವಲ್ಪ ಫ್ರೈ ಮಾಡಿ ಸಪ್ರೇಟ್ ಹಾಕ್ಬೇಕು ರೀ. ಪಲಾವ್ದಾಗ ಹಾಕಿರ ಅದೆಲ್ಲ ಪೂರ್ತಿ ಕುದ್ದು ಏನು ಉಳಿಯೋದೇ ಇಲ್ಲ ರೀ ಅದ್ರಾಗ. ಅದಕ್ಕೆ ನೀವು ಪಾಲಕ್ ಪಲಾವ್ ಮಾಡುವಾಗ ಮ್ಯಾಗ ಹಾಕ್ರಿ, ಫಸ್ಟ್ ಹಾಕಕ್ಕೆ ಹೋಗ್ಬೇಡ್ರಿ. ಯಜಮಾನ್ರು ತೆಳಗೆ ಹೋಗಿದ್ರಲ್ರಿ, ಅಲ್ಲಿ ಗಾರ್ಡನ್ದಾಗ ಸಂಪಿಗೆ ಹೋಗ್ಯಾವಂತ. ನಮ್ಮ ಫಸ್ಟ್ ಗಿಡದೊಳಗೆ ಅಂದ್ರೆ ಇದೇ ವರ್ಷ ಆಗತ್ತಾವ್ರಿ, ಇಲ್ಲಿಕಂದ್ರೆ ಆಗ್ತಿರ್ಕಿಲ್ಲ. ಇದೇ ಸರಿ ನೋಡಿರಿ, ದಿನಕ್ಕೆ ಒಂದು 6 5 ಹೂವು ಸಂಪಿಗೆ ಹೂವು ಆಗತ್ತಾವು. ಈ ಸಂಪಿಗೆ ನೋಡುವಾಗ ಸಂಪಿಗೆ ಮರದ ಅಂತ ಸಾಂಗ್ ಐತಲ್ರಿ, ಅದು ನೆನಪಾಗಕತ್ತಿತ್ತು. ನಂತರ ನನ್ನ ಮಗಳ ಸ್ಕೂಲಿಗೆ ಹೊಂಟು ಆಕಿ ನಾಷ್ಟ ಮಾಡ್ಸತ್ತೀನಿ ರೀ. ಆಕಿಗೆ ಏನೋ ಕೊಡೋಲ್ಲ ಅನ್ರಿ ನಾ. ಆ ಮ್ಯಾಗಿನ ತಾಟೆಲ್ಲ ಚೆಲ್ಲಿ ಇಷ್ಟೆಲ್ಲ ಮೊಸ್ರು ಹರಿದು ಹೋಗ್ಯಾಳು. ಇದನ್ನು ಕ್ಲೀನ್ ಮಾಡಿ ಅಡುಗೆ ಮನೆ ನಿಮ್ಗೆ ತೋರಿಸ್ತಾನು. ಅದನ್ನೆಲ್ಲ ಕ್ಲೀನ್ ಮಾಡಿ ನಮ್ಮ ಕೆಲಸ ಅಂತೂ ಮುಗಿತೈತ್ರಿ ಅವಾಗ. ಮತ್ತು ಮಧ್ಯಾಹ್ನ ಊಟಕ್ಕೆ ಏನಾರ ಮತ್ತೆ ಮಾಡ್ಕೋಬೇಕಾಕತಿ. ಹೆಣ್ಮಕ್ಳಿಗೆ ನೋಡಿರಿ ಎಲ್ಲಿ ಕೆಲಸ ತಪ್ತೈತಿ, ಕಂಟಿನ್ಯೂ ಹಿಂಗೆ ಇರೋದಲ್ರಿ. ಆದಷ್ಟು ನನ್ನ ವಿಡಿಯೋ ನೋಡತ್ತಿರಲ್ರಿ, ಅದೇ ರೀತಿ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗ್ರಿ. ಮತ್ತು ಮುಂದಿನ ದಿನದಾಗ ಅಜ್ಜಿ ಬಂದ್ರೆ ಫುಲ್ ವ್ಲಾಗನ್ನ ತೋರಿಸ್ಬೇಕನ್ನತನು.
ನಿಮ್ಗೆ ಸರ್ಪ್ರೈಸ್ ಬರಲ್ಲ ನೋಡ್ರಿ, ಎಲ್ಲ ಎಷ್ಟು ಕ್ಲೀನ್ ಐತೆ ನೋಡಿ.
ಭಾರಿ ಕ್ಲೀನ್ ಇಟ್ಕೊಂಡೇವು ಮರೆ. ಬಾಂಡೆ ತಿಕ್ಕೇನೆ ಅಲ್ಲ.
ಅವ್ವಾ ರೀ, ಎಲ್ಲ ನೋಡ್ರಿ ಬೆಳಿಗ್ಗೆ ಮಾಡಿದ್ವಿ ಎಲ್ಲ ಅದ.
ಏನ್ ಮಾಡಿದೀಗ? ಬರೀ ನಾಷ್ಟ ಮಾಡಿದ್ದಕ್ಕೆ ಇಷ್ಟ?
ಪಲಾವ್ ಮಾಡೀನ್ರಿ, ಅನ್ನ, ಮೊಸರ, ಚಾದು, ಆನಂತರ ಹೆಂಚ್ಕೊಂಡು ಪಂಚ್ಕೊಂಡದ್ದು ಎಲ್ಲ ನೋಡ್ರಿ. ಯವ್ವಾ ದೇವ್ರೇ, ಇಷ್ಟು ಬಾಂಡೆ ತಿಕ್ಕಾಕ ಮನ್ಸಾಗೋದಿಲ್ಲ. ಇಷ್ಟೆಲ್ಲ ಖರಾಬ್ ಆಗೈತ್ರಿ ಮನೆ, ಎಲ್ಲ ಕ್ಲೀನಿಂಗ್. ಆಮೇಲೆ ಮತ್ತೊಮ್ಮೆ ಮನೆ ವರ್ಷ ಯವ್ವ ನಮ್ಮ ಸಮ್ಮು ಅಂತೂ ಮನೆ ಹೊರತಾಳು ಹೊರತಾಳು. ಈ ಬೆಳಗ್ಗೆ ಎದ್ದು ಕಸ ಹೊಡೋದ. ಹ್ಞೂ, ಆದರೂ ಆಕಿಗೆ ಏನೋ ಕೊಡಲಿಲ್ಲ ಅಂತ ಹೇಳಿ ತಾಟೆಲ್ಲ ಚೆಲ್ಯಾಳ ನೋಡ್ರಿ ಇಲ್ಲಿ. ಈಕಿಗೆ ಏನೋ ಕೊಡಲಿಲ್ಲ ಅಂತ ತಾಟೆಲ್ಲ ಚೆಲ್ಲಿಡ್ರಿ.
ತಾಟ್ ಚೆಲ್ಲಿ ಇಲ್ರಿ ಇಲ್ಲೆಲ್ಲ. ಇಂಥ ಮಕ್ಳಿದ್ರೆ ಏನು ಮಾಡೋದು ನೋಡ್ರಿ ಏನು.
ಫ್ರೆಂಡ್ಸ, ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಇಷ್ಟೆಲ್ಲ ಬಾಂಡೆ ಅಂದ್ರೆ ನಿಂತು ತಿಕ್ಕಾಕತ್ರ ಕಾಲು ನುಸ್ತಾವೆ ರೀ. ಅದಕ್ಕಾಗಿ ನಾ ಎಲ್ಲ ಕುಡಿಸ್ಕೊಂಬಂದು ಇಲ್ಲೇ ತಿಕ್ತೇನೆ ರೀ. ಮತ್ತು ಒಂದು ಬ್ಲ್ಯಾಂಕೆಟ್ ಇತ್ತು, ಅದನ್ನು ಕೂಡ ವಾಶ್ ಮಾಡಕ್ಕೆ ತೋರ್ಸ್ಯಾನು. ಎಲ್ಲ ಕ್ಲೀನ್ ಮಾಡಿ ನಮ್ಮ ಮುಂದಿನ ಕೆಲಸ ಮಾಡೋದು ನೋಡಿರಿ. ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ಮುಂದಿನ ಲಾಗ್ನಾಗ ಭೇಟಿ ಆಕ್ಕನು. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್ ರೀ.